ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿರೋದು ಚಿಕ್ಕಮಗಳೂರು ಜಿಲ್ಲೆಯ ಕಲ್ಲತ್ತಿಗಿರಿ. ಏನಿದೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಲ್ಲತ್ತಿಗಿರಿ ಫಾಲ್ಸ್ ಏನಿದೆ, ನೀವು ನೀರಿನ ರಭಸ ನೋಡ್ತಾ ಇರ್ಬೋದು. ಇಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ನೀರಿನ ರಭಸ ಕೂಡ ಜಾಸ್ತಿ ಆಗಿದೆ. ಈ ದೇವಸ್ಥಾನದ ಹತ್ರ ನೀವು ನೋಡಿ ಪೂಜೆ ಎಲ್ಲ ನಡೀತಿದೆ. ಅದರಿಂದ ನೀರಿನ ರಭಸ ಕೂಡ ಜಾಸ್ತಿ ಇದೆ, ಮಳೆ ಜಾಸ್ತಿ ಇರೋದ್ರಿಂದ.
ದೇವಸ್ಥಾನ ಇದು. ದೇವಸ್ಥಾನದಲ್ಲಿ ಮುಂದೆ
ನೀವು ನೀರಿನ ಕಲರ್ ಏನಿದೆ, ಕಲರ್ ಚೇಂಜ್ ಆಗಿದೆ. ಅಂದ್ರೆ ಮಣ್ಣಿನ ಕಲರ್ ಆದಾಗ ನೀವು ನೋಡಬೇಕು, ನೀರಿಗೆ ಇಳಿಲಿಕ್ಕೇನು ಹೋಗ್ಬಾರ್ದು, ಅಂದ್ರೆ ಡೇಂಜರ್ ಆಯ್ತಾ. ಯಾವತ್ತು ನೀರು ತಿಳಿಯಾಗಿರುತ್ತೆ ಆಗ ಮಾತ್ರ ನೀರಲ್ಲಿ ಆಟ ಆಡ್ಲಿಕ್ಕೆ ಹೋಗ್ಬೇಕು. ಏನಂದ್ರೆ ನಮ್ಗೆ ಗೊತ್ತಿರಲ್ಲ ಇದು ಎಲ್ಲಿಂದ ಬರ್ತಾ ಇದೆ ಅಂತ. ಕಾಡಿನ ಮಧ್ಯೆ ಜಾಸ್ತಿ ಮಳೆ ಇದ್ರೆ ನೀರಿನ ರಭಸ ಕೂಡ ಜಾಸ್ತಿ ಆಗುತ್ತೆ, ಕೊಚ್ಕೊಂಡೆಲ್ಲ ಹೋಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಡೇಂಜರ್ ಆಯ್ತಾ, ನೀರಿಗೆಲ್ಲ ಇಳಿಲಿಕ್ಕೆ ಹೋಗ್ಲೇಬೇಡಿ ಮಳೆಗಾಲದಲ್ಲಿ.
ನೋಡಿ, ಪಾಲೆಟ್ಕ ಪೋಯಾರ ಎಲ್ಲಿ? ಬೇಗ ಮಾಡಪ್ಪ, ಎಷ್ಟು ಹೊತ್ತು ಟೈಮು?
ಬೇಗ ಕೊಡಿ ಸರ್, ಚಾಯ್ ಕೊಡಿ. ಕಲಂದರ್ ಸರ್.
ವಾಸನ ವಾಸನ ಕುಮಾರ್ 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 ಅಣ್ಣ ಕುಮಾರಣ್ಣ ಓಹೋ
ಕಲಂದರ್ ಆಕ್ಷನ್ ಕೊಡಿ. ಟೇಸ್ಟ್ ನೋಡಿ.
ಅಣ್ಣ ಇನ್ನೊಂದು ಪ್ಲೇಟ್ ಹಾಕಿ ಕೊಡಿ. ಅಣ್ಣ ಈ ಕಡೆ ಬಿಡಿ.
ಹತ್ರ ಚೊಳ್ಳತ್ರ ನಲ್ಲಿಲ್ಲ.
ಬೆಲ್ಲ ತಿನ್ನ
ನಾವು ತಿನ್ನಡ.
ಇದೇ ಥರ ವಿಡಿಯೋ ನೋಡ್ಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಕೂಡ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.